ಆತ್ಮೀಯ ರೈತ ಮಿತ್ರರೇ, ನಾವು ಈಗ ನಮ್ಮ ದ್ರಾಕ್ಷಿ ತೋಟಕ್ಕೆ ಚಾಟ್ನಿ ಮಾಡೋಕ್ಕಿಂತ, ಅಕ್ಟೋಬರ್ ಚಾಟ್ನಿ ಮಾಡೋಕ್ಕಿಂತ ಮುಂಚಿತವಾಗಿ ನಾವು ಯಾವ್ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಚಾಟ್ನಿ ಮಾಡೋಕ್ಕಿಂತ ಮೊದಲು ಒಂದು 15 ದಿನ ಮುಂಚಿತವಾಗಿ ಡ್ರಿಪ್ ನಮಗೆ ಬಿಟ್ಟ ನಮ್ಮ ದ್ರಾಕ್ಷಿ ತೋಟದಲ್ಲಿರುವಂಥ ಡ್ರಿಪ್ಪನ್ನು ಸರಿಯಾಗಿ ನೀರು ಬೀಳ್ತಾ ಇದೆಯಲ್ಲ, ಪ್ರತಿಯೊಂದು ಗುಂಡೆಯನ್ನು ಚೆಕ್ ಮಾಡ್ಕೋಬೇಕು. ಮತ್ತು ಫಿಲ್ಟರ್ ಸರಿಯಾಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ರಿ. ಅದ್ರ ಜೊತೆಗೆ ಮೋಟ್ರ್ ಅದರ ಕಂಡೀಷನ್ ಸರಿಯಾಗಿದೆ ಇಲ್ಲ ಅಂತ ಅದನ್ನು ಚೆಕ್ ಮಾಡ್ಕೊರಿ. ಇದಾದಮೇಲೆ ನಾವು ನಮ್ಮ ಔಷಧ ಸ್ಪ್ರೇ, ಮುಖ್ಯವಾದ ಘಟ್ಟ ಔಷಧ ಸ್ಪ್ರೇ ಮಾಡುವ ನಮ್ಮ ಟ್ಯಾಕ್ಟರ್ ಅಥವಾ HTP work ಸರಿಯಾಗಿದೆ ಇಲ್ಲ ಅಂತ ಅದನ್ನು ಸರ್ವಿಸ್ ಮಾಡಿಟ್ಕೊಳ್ಳಿ. ಎಲ್ಲ ನೋಜಲ್ಗಳು ಸರಿಯಾಗಿ ಸ್ಪ್ರೇ ಮಾಡ್ತಾ ಇದ್ದಾವೆ ಇಲ್ಲ ಅಂತ, ಕವರೇಜ್ ಸರಿಯಾಗಿ ಆಗ್ತಾ ಇದೆ ಇಲ್ಲ ಅಂತ, ಯಾವುದಾದ್ರೂ ಬಂದಿದ್ದರೆ ಅದನ್ನು ರಿಪೇರಿ ಮಾಡಿ ವ್ಯವಸ್ಥಿತವಾಗಿ ಇಟ್ಕೊಳ್ಳಿ. ಇದರಿಂದ ನಮಗೆ ಮುಂದೆ ಆಗುವ ತೊಂದರೆ ಕಡಿಮೆ ಆಗ್ತೈತಿ. ಆದಮೇಲೆ ನಾವು ಒಂದು 15 ದಿವಸ ಮುಂಚೆ ನಮ್ಮ ಜಮೀನನ್ನು, ದ್ರಾಕ್ಷಿ ತೋಟದ ಜಮೀನನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಕಸ ಕಡ್ಡಿಗಳನ್ನು ತೆಗೆದು ಸ್ವಚ್ಛವಾಗಿ ಇಟ್ಕೋಬೇಕು. ಮತ್ತು ನಾವು ನಮ್ಮ ರೂಢಿ ಏನೈತಿ, ಎಲ್ಲ ಬೆಳೆಗಳಿಗೆ ಬೆಳೆ ಮಾಡೋಕ್ಕಿಂತ ಮೊದಲ ತಿಪ್ಪೆ ಗೊಬ್ಬರ ಹಾಕೋದು. ಆದರೆ ನಮ್ಮ ದ್ರಾಕ್ಷಿ ತೋಟದೊಳಗೆ ತಿಪ್ಪೆ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ನಮ್ಮ ಪ್ರಾಕ್ಟೀಸ್ ಪ್ರಕಾರ ಒಂದು ಪೂರ್ಣ ಬೋದ್ ತೊಯ್ಯುವಂಗೆ, ಒಂದು ಪೂರ್ಣ ಕೆಳಗಡೆ ಬೇರು ಭಾಳ ಗುಮ್ ಇರ್ತಾವೆ ಇದ್ರದ್ದು ದ್ರಾಕ್ಷಿದು. ಆ ಬೇರಿಗೆ ಹೋಗುವಂಗ ಒಂದು 2 ಫೂಟ್ ಆಗೋಷ್ಟು ನೀರು ಕೆಳಗಡೆ ಹೋಗುವಂಗ ಒಂದು 4ರಿಂದ, ಡೈಲಿ 2 ದಿವಸ 4-4 ತಾಸು ನೀರು, ಅಂದ್ರೆ ಒಂದು 8ರಿಂದ 10 ತಾಸು ನೀರು ಬಿಟ್ಟು ಪೂರ್ಣ ಬೋದ್ ತೊಯಿಸ್ಬೇಕು. ಅದಾದ ಮ್ಯಾಗ ನಾವು ತಿಪ್ಪೆ ಗೊಬ್ಬರವನ್ನು ಡ್ರಿಪ್ನ ಕೆಳಗಡೆ ಅಗತಿ ಮಾಡಿ ತಿಪ್ಪೆ ಗೊಬ್ಬರವನ್ನು ಹಾಕ್ಬೇಕು.